ಸೂಪರ್.
ನೆಗೆಟಿವ್ ಏನ್ ಅಲ್ಲಿ ಏನೋ ನೆಗೆಟಿವ್ ಇದ್ರೆ ನಮಗೆ ಅದು ಸ್ವಲ್ಪ ವೈಬ್ರೇಷನ್ ಶುರು ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಅದು ಗೊತ್ತಾಗ್ತದೆ ನಮಗೆ, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಬೇಡ, ಹಿಂದಕ್ಕೆ ಬರ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆ ತರ ನಮಗೆ ಅದರಿಂದ ತುಂಬಾ ಅಂದ್ರೆ ತುಂಬಾ ಅನುಕೂಲ ಮಾಡಿಕೊಡ್ತಾ ಇದೆ ಅದು.
ಹ್ಞೂ
ಅವ್ರು ಏನೇನು ಅಂದ್ಕೊತಾರೆ ಮಾಡುತ್ತಾ ಹೋಗ್ಬೋದು. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ನಾನು ನೆಗೆಟಿವ್ ರಜಕ್ಕೆ ಹೋಗೋಕ್ಕಾಗಲ್ಲ, ಅಡ್ಡ ಆಗುತ್ತೆ.
ಹ್ಞೂ ಹಾಂ, ಅಡ್ಡ ಅವಾಯ್ಡ್ ಮಾಡ್ತೀನಿ.
ಅಂದರೆ ಅಲ್ಲಿ ಅವ್ರಿಗೇನು ಕೆಲಸ ಆಗಬೇಕು ಅದನ್ನು ಅಲ್ಲಿ ಪ್ರಚೋದನೆ ಮಾಡುತ್ತೆ, ಹೋಗೋಣ ಅಂತ ಇಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ನಿಮ್ಮ ಕೆಲಸ ಆಗಲ್ವಾ, ಅಲ್ಲಿಗೆ ಹೋಗೋಕ್ಕಿದ್ದು ಬಿಡಲ್ಲ, ಮನಸ್ಸು ಬಿಡಲ್ಲ, ಬೇರೆ ಕಡೆಗೆ ಡೈವರ್ಟ್ ಆಗುತ್ತೆ. ಕೆಲಸ ಆಗೋ ಟೈಮಲ್ಲಿ ಇವ್ರಿಗಿನ್ನ ಮುಂಚೆಲೇ ಮನಸ್ಸು ಆಗ್ತಾ ಇರ್ತದೆ, ನಡಿ ಹೋಗೋಣ ಮಾಡೋಣ ಏನೋ ಒಂದು ಆಗುತ್ತೆ ಅನ್ನೋದು ಪ್ರಚೋದನೆ ಬರುತ್ತೆ ಮನಸ್ಸಿಗೆ.
ಹ್ಞೂ ಹ್ಞೂ Super super.
ಈ rasamani ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಮಂತ್ರ ಜಪನೂ ಇರುತ್ತೆ.
ಹ್ಞೂ
ಅವ್ರು ಇಷ್ಟ ಆದರೆ ಮಾಡ್ಬೋದು, ಇಲ್ಲ ನಾನು ಏನು ಮಾಡಲ್ಲ ನಾರ್ಮಲಾಗಿರ್ತೀನಿ ಅದೇ ಥರನೂ ರೆಡಿ ಮಾಡ್ಕೊಡ್ಬೋದು.
ಹ್ಞೂ ಹ್ಞೂ ಬಟ್ ಅವ್ರಿಗೇನು ರಿಕ್ವೈರ್ಮೆಂಟ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾಡಿಕೊಡ್ಬೇಕು.
ಅದ್ರ ತಕ್ಕಂಗೆ ಮಾಡ್ಕೊಡ್ಬೇಕು ನಾವು.
ಒಂದೇ ಥರ ಎಲ್ಲ ಅವ್ರದ್ದು ಏನೈತೆ ಅದಕ್ಕೆ ಸೆಟ್ ಆಗಬೇಕು ಜೀವನಕ್ಕೆ.
ಹಾಂ, ಅವರು ರಾಶಿ ಅನುಗುಣವಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇವಾಗ ಹೇಳಿದ್ರಲ್ಲ, ಲಾಸ್ಟ್ ಟೈಮಲ್ಲೂ ಎಪಿಸೋಡಲ್ಲೂ ಹೇಳಿದ್ರು, ಅವರು ಪೂಜಾರಿ, ಅವ್ರಿಗೆ ಯಾವ ಥರ ಬೇಕು ಆ ಥರ ಮಾಡಿಕೊಟ್ಟಿರೋದು, ಇವ್ರಿಗೆ ಯಾವ ಥರ ಬೇಕು ನಾರ್ಮಲ್ ಮನುಷ್ಯಗೆ ಈ ಥರ ಮಾಡಿಕೊಡ್ಬೇಕು, ಆವಾಗಲೇ ರಿಸಲ್ಟು ಬರೋದು.
ಹ್ಞೂ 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 ಹೌದು. ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ, ಒಬ್ಬರು naveen ಅವ್ರ ಹತ್ರ ಪರಿಹಾರ ಪಡೆದವರು ನಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದಾರೆ.
ನಮಸ್ಕಾರ. rasamani ಇದನ್ನು
ಮಾತಾಡ್ಬಿಡೋಣ ಫಸ್ಟು. ಸರ್ ನಮಸ್ಕಾರ,
ಸರ್ ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀವಿ ಸರ್.
ಸೊ ನೀವು rasamani ಪಡೆದಿದ್ದೀರಾ naveen ಅವ್ರ ಹತ್ರ ಅಂತ ಹೇಳಿದರು.
ಹೌದು ಸರ್, ಹೌದು ಸರ್.
ಆ rasamani ಯಾವ ಥರ ನಿಮಗೆ ಏನು ಚೇಂಜಸ್ ನಿಮ್ಮ ಲೈಫಲ್ಲಿ ಮಾಡಿಕೊಟ್ಟೈತೆ ತಿಳಿಸಿ.
ತುಂಬಾ ಚೇಂಜಸ್ ಮಾಡಿಕೊಟ್ಟಿದೆ ಸರ್.
ಹಾಂ,
ಫಸ್ಟಿಗೆ ಸ್ವಲ್ಪ ವ್ಯಾಲಿ ಕಮ್ಮಿ ಇತ್ತು, ಆಮೇಲೆ ಕೆಲ್ಸಗಳು ಯಾವ ಆಗ್ತಿರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ
ಇವಾಗ rasamani ಬಂದ್ಮೇಲೆ ತುಂಬಾ ಒಂಥರ ಏನೋ ಮಿರಾಕುಲ್ ಅನಿಸ್ತಾ ಇದೆ.
ಸೂಪರ್.
ಆಮೇಲೆ ಯಾವುದೇ ದೇವಸ್ಥಾನ ಎಲ್ಲೇ ಹೋದ್ರೂ ಏನೋ ಒಂಥರ ಅಟ್ರಾಕ್ಟಿವ್ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಫುಲ್ ವೈಬ್ರೇಷನ್, ಒಳ್ಳೆ ಒಂದು ಪವರ್, ಏನೋ ಒಂದು positive ತುಂಬಾ ಬರ್ತದೆ. ನೆಗೆಟಿವ್ ಎಲ್ಲ ಈ ಮೊದ್ಲೇ ಬಹಳ ತುಂಬಾ ನೆಗೆಟಿವ್ ಇರ್ತಿತ್ತು.
ಹ್ಞೂ ಹ್ಞೂ
ನಮಗೆ ಒಂಥರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಾನೆ ಅನಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ಏನ್ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಇತ್ತಿರ್ಲಿಲ್ಲ.
ಹ್ಞೂ
ಸ್ವಲ್ಪ ಆಮೇಲೆ ಬ್ಯಾಕ್ ಪೈನು, ಆಮೇಲೆ ಜಾಯಿಂಟ್ ಪೈನ್ಸ್ ಎಲ್ಲ ತುಂಬಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ 90% ಯಾವುದು ಎಲ್ಲ ಕಡಿಮೆ ಆಗಿದೆ, ಯಾವುದು ಇಲ್ಲ.
Super super.
ತುಂಬಾ ಅಂದ್ರೆ ತುಂಬಾನೇ ಅನುಕೂಲ ಆಗಿದೆ ಅದರಿಂದ.
ಏನು ಮಾಡ್ಕೊಂಡಿರೋದು ಸರ್ ನೀವು?
ಸರ್ ನಾವು ಡೈರಿ ನಡೆಸ್ತಾ ಇದ್ದೀವಿ ಸರ್.
All dairy.
ಹೌದು ಸರ್.
Okay okay. ಈಗ ಎಷ್ಟು ದಿವಸ ಆಯಿತು ಈ rasamani ಪಡೆದು?
ನಾವೊಂದು 2 ತಿಂಗಳಾಯ್ತು ಸರ್, 2-3 ತಿಂಗಳಾಯ್ತು.
ಓಕೆ, ಅದಕ್ಕೆ ಮೊದಲು ನಿಮಗೆ ಇದ್ದಿದ್ದು ಜೀವನ ಈಗೇನು 2 ತಿಂಗಳಲ್ಲಿ ಕಾಣಿಸ್ತಾ ಇರೋದು ಚೇಂಜಸ್ಸು ನೀವು ಹೇಳ್ಕೊಳ್ಳೋ ಥರ?
ತುಂಬಾ ಚೇಂಜಸ್ ಆಗಿದೆ ಸರ್.
ಹಾಂ
ಬಹಳ ಅಂದ್ರೆ ಬಹಳ ಚೇಂಜಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮೊದಲು ಅಷ್ಟೊತ್ತು ಯಾವುದೇ ಕೆಲಸ ಮಾಡೋಕ್ಕಾಗ್ಲಿ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ.
ಹ್ಞೂ
ಒಂದ್ ಸ್ವಲ್ಪ ನೆಗ್ಲೆಕ್ಟ್, ಇದು ಒಂಥರ ಇದಾಗ್ತಿರೋದು, ಏನೋ ಒಂಥರ ಸುಸ್ತು, ಮೈಯೆಲ್ಲ ಸ್ವಲ್ಪ ಭಾರ ಅನಿಸ್ತಿರೋದು, ಬಹಳ ಅಂದ್ರೆ ಬಹಳನೇ ಎಫೆಕ್ಟ್ ಆಗ್ತಿತ್ತು.
ಹ್ಞೂ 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 ಹ್ಞೂ
ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಯಾವ್ದ್ರ ಬಗ್ಗೆನೂ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಫುಲ್ ಜಾಸ್ತಿ ಕೆಲಸ ಮಾಡಕ್ಕೆ ಆಗ್ಲಿ ಏನು ಸುಸ್ತು ಅನ್ಸಲ್ಲ. ಮೊದ್ಲು ತುಂಬಾ ಪಲ್ಸ್ ರೇಟ್ ಜಾಸ್ತಿ ಆಗ್ಬಿಡೋದು, ಏನಾದ್ರು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ.
ಹ್ಞೂ ಓಕೆ.
ಇವಾಗ ಅಷ್ಟೊಂದು ಏನು ಅನಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಬ್ಯಾಕ್ ಪೇನು, ಜಾಯಿಂಟ್ ಪೇನ್ ಎಲ್ಲ ತುಂಬಾ ಇತ್ತು ಸರ್ ಮುಂಚೆ.
ಹ್ಞೂ ಹ್ಞೂ
ಇವಾಗೆಲ್ಲ ಸ್ವಲ್ಪ ಒಂದು 90% ಕಡಿಮೆ ಆಗಿದೆ ಎಲ್ಲ.
ಅಂದರೆ ಹೆಲ್ತು, ನಿಮ್ಮದು ಹೆಲ್ತು ಬಂದು ಬ್ಯಾಲೆನ್ಸ್ ಆಗೈತೆ.
ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗಿದೆ ಅದರಿಂದ. ಹಾ, ಹೆಲ್ತ್ ಬ್ಯಾಲೆನ್ಸ್ ಆಗಿದೆ ಸರ್. ಆಮೇಲೆ ಇಂಟ್ರೆಸ್ಟ್ ಇದೆ ಪ್ರತಿಯೊಂದ್ರ ಬಗ್ಗೆ.
ಈಗ ಪಲ್ಸ್ ರೇಟ್ ರೈಸ್ ಆಗ್ತಾಯಿತ್ತು ಅಂತ ಹೇಳಿದ್ರೆ, ಪಲ್ಸ್ ರೇಟ್ ಬಂದು BP ಇವಾಗ ರೈಸ್ ಆಗೋದು ಈಗ ನಾರ್ಮಲ್ ಆಗೈತೆ ಅಂದರೆ ಇದು ಒಂದು ರೀತಿ ಬಾಡಿನ ಒಂದು ಸಮತೋಲನ ಮಾಡ್ಕೊಂಬಿಟ್ಟೈತೆ ಅಂತ.
ಹಾ, ಹೌದು ಸರ್, ಹೌದು ಸರ್, ಹೌದು ಸರ್, 100% ಸರ್.
ಸೂಪರ್. ಹ್ಞೂ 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 ಹ್ಞೂ
ಅದು ಎಲ್ಲೇ ಹೋದ್ರೂ ಒಂಥರ ಇಂಟ್ರೆಸ್ಟ್ ಇರ್ತಿರಲಿಲ್ಲ ಸರ್ ಏನ್ ಕೆಲಸ ಮಾಡಕ್ಕಂದ್ರೂ.
ಹ್ಞೂ
ಇವಾಗಿಲ್ಲ, ಸ್ವಲ್ಪ ಬಾಡಿ ಪವರೇ ಜಾಸ್ತಿ ಆಗಿದೆ ಈಗ, ಆ ತರ ಅನಿಸ್ತಾ ಇದೆ.
ಒಂದು ಉತ್ಸಾಹ, ಎನರ್ಜಿ.
ಹಾ, ಉತ್ಸಾಹ ಜಾಸ್ತಿ ಆಗಿದೆ ಈಗ.
ಹಾಂ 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 ಏನು ಕೆಲಸ ಮಾಡೋಕ್ಕೂ ಆಸಕ್ತಿ ಜಾಸ್ತಿ.
ಕೆಲ್ಸದ ಬಗ್ಗೆ ಆಗ್ಲಿ ಯಾವ್ದ್ರ ಬಗ್ಗೆನೇ ಆಗ್ಲಿ ಸ್ವಲ್ಪ. ಆಮೇಲೆ ಮನೇಲಿ ಕೆಲವೊಂದು ಪ್ರಾಬ್ಲಮ್ಸ್ ಇರ್ತೀವಿ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಎಲ್ಲ ಯಾವ್ದೂನು ಇಲ್ಲ. ಆಮೇಲೆ ಬೇಗ ಸಿಟ್ಟು ಬರೋದು, ಯಾರು ಮಾತಾಡ್ತಿದ ತಕ್ಷಣ ಸಿಟ್ಟು ಬಂದ್ಬಿಡೋದು ಬೇಗ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಿಲ್ಲ, ಯಾರು ಮಾತಾಡ್ತಿದ್ರು ತುಂಬಾ ಆಯ್ತು, ಸ್ವಲ್ಪ ನಾರ್ಮಲ್ ಆಗಿ ತಗೊಂತೀವಿ, ಏನಾದ್ರೂ ಸೀರಿಯಸ್ ತಗೊಳಲ್ಲ.
ಸೊ ಬ್ಯಾಲೆನ್ಸ್ ಮಾಡ್ಕೊಂತೀರ.
100% ಬ್ಯಾಲೆನ್ಸ್ ಆಗಿದೆ ಸರ್.
ಹ್ಞೂ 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 <laughs> ತುಂಬಾ ಚೆನ್ನಾಗೈತೆ ಮತ್ತೆ.
ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗಿದೆ.
ಹ್ಞೂ
ನಿಮಗೂ ಕೂಡ, ನಾವು Swadesh Media ಕೂಡ ನಮಗೆ ತುಂಬಾ ಧನ್ಯವಾದಗಳು. ಯಾಕಂದ್ರೆ ನಾವು ನಿಮ್ಮ ಇದನ್ನ ನೋಡೇ ನಾವು ಗುರೂಜಿಗೆ ಕಾಂಟ್ಯಾಕ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಇದ್ರಲ್ಲಿ ನೋಡಿ, ಮೀಡಿಯಾದಲ್ಲಿ.
ಸೊ ಒಳ್ಳೇದೇ ಆಯಿತು.
ನಿಮಗೂ ಬಹಳ ಧನ್ಯವಾದಗಳು.
ಅಲ್ಲ, ಯೂಸ್ ಮಾಡ್ಕೊಂಡಿದ್ದೀರಲ್ಲ ನೀವು.
ಹಾ, ಹೌದು ಸರ್, ತುಂಬಾ ಅನುಕೂಲ ಆಗಿದೆ ಅದರಿಂದ.
ಹ್ಞೂ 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 ಶಾಂತವಾಗಿ ಮೈಂಡ್ ಯಾವಾಗೂ ಕಾಮಾಗಿ ಕೂಲಾಗಿ ಒಂದು ಬ್ಯಾಲೆನ್ಸ್ ಲೈಫು ನಡೀತಾ ಇದೆ.
ಹಾ, ಯಾವ ಎಷ್ಟೇ ಪ್ರಾಬ್ಲಮ್ ಏನೇ ಬಂದ್ರು ಮೊದಲು ಸಡನ್ ಒಂಥರ ಇದ್ರಾಗೆ ಬಹಳ ಸೀರಿಯಸ್ ಆಗಿ ತಗೊಂತಿದ್ವಿ.
ಹ್ಞೂ ಹ್ಞೂ
ಇವಾಗ ಅಷ್ಟೊಂದು ಏನು ಅನ್ಸಲ್ಲ, ನಿಧಾನಕ್ಕೆ ಯೋಚನೆ ಮಾಡೋ ಶಕ್ತಿ ಇದೆ ಇವಾಗ. ಮೊದ್ಲು ಯೋಚನೆನೇ ಮಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಯೋಚನೆ ಮಾಡಕ್ಕೂ ಒಂದು ಇದಿದೆ, ಸ್ವಲ್ಪ ಟೈಮ್ ಸಿಗುತ್ತೆ, ನಿಧಾನಕ್ಕೆ ಯೋಚನೆ, ಇದು ಹೌದು ಅಲ್ಲೋ ಸರಿ ತಪ್ಪು ಎಲ್ಲ ಯೋಚನೆ ಮಾಡೋ ಒಂದು ಶಕ್ತಿ ಕೊಟ್ಟಿದೆ, ಅದರಿಂದ ಬಂದಿದೆ.
ಹ್ಞೂ ಹ್ಞೂ ಸೊ ಯಾವ್ದು ಸರಿ ಅಂತ ಅನಿಸುತ್ತೋ ಆ ದಾರಿಯಲ್ಲಿ ಕರೆಕ್ಟಾಗಿ ಹೋಗ್ತಾ ಇದ್ದೀರ.
ಹೌದು ಹೌದು ಸರ್, ಹೌದು ಸರ್.
ಹ್ಞೂ ಸೊ ಇದನ್ನು ಎಲ್ಲರೂ ಧರಿಸ್ಕೋಬೋದಾ? ಎಲ್ಲರೂ ಬಳಸ್ಕೋಬೋದು ಇದನ್ನು rasamani?
ನಾವು ಸ್ವಲ್ಪ ಗುರುಗಳಿಂದ ಇದನ್ನ ನಾವು ಜಪ ಅದು ಎಲ್ಲ ಮಾಡ್ತಿದ್ದೀರ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಿಂದ ತುಂಬಾ ಅನುಕೂಲ ಆಗ್ತದೆ ಅಂದ್ರೆ ನಾವು ಜಪ ಎಲ್ಲ ಮಾಡ್ತಿದ್ವಿ, ಇವ್ರನ್ನ ಮಂತ್ರ ಜಪನೆಲ್ಲ ಮಾಡ್ತಿದ್ವಲ್ಲ, ಅದರಿಂದ ಅನುಕೂಲ ಆಗುತ್ತೆ ಅಂತಂದ್ರು ಇದನ್ನ ತಗೊಂಡ್ಮೇಲೆ ನನಗೆ ಜಾಸ್ತಿ ಅನುಕೂಲ ಆಗ್ತಾ ಇದೆ ಅದರಿಂದ.
ಹ್ಞೂ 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 ಸೊ ನಿಮ್ಮ ಸಾಧನೆನೂ ಮಾಡ್ತಾ ಇದ್ದೀರಾ ನೀವು.
ಹಾ, ಸಾಧನೆನೂ ಮಾಡ್ತಾ ಇದ್ದೀನಿ ಸರ್.
ಸೊ ಅದಕ್ಕೂ ಹೆಲ್ಪ್ ಆಗ್ತಾ ಇದೆ.
ಅದಕ್ಕೂ ತುಂಬಾ ಅಂದ್ರೆ ಅದಕ್ಕೂ ಇದಕ್ಕಿನ್ನ ಅದಕ್ಕೆ ಜಾಸ್ತಿ ಹೆಲ್ಪ್ ಆಗ್ತಾ ಇದೆ.
ಸೂಪರ್, ತುಂಬ ಒಳ್ಳೆಯದಾಯ್ತು, ಬೆನಿಫಿಟ್ ಐತೆ.
ಅಷ್ಟೊಂದು ಬೇಗ ನಾವು ಯಾವುದೇ ವಿಷಯ ಆಗ್ಲಿ ಬೇಗ ನಮಗೆ ಮೈಂಡಿಗೆ ಹೋಗ್ಬಿಡ್ತದೆ ಬೇಗ.
ಹ್ಞೂ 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 ಸೂಪರ್.
ನೆಗೆಟಿವ್ ಏನ್ ಅಲ್ಲಿ ಏನೋ ನೆಗೆಟಿವ್ ಇದ್ರೆ ನಮಗೆ ಅದು ಸ್ವಲ್ಪ ವೈಬ್ರೇಷನ್ ಶುರು ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಅದು ಗೊತ್ತಾಗ್ತದೆ ನಮಗೆ, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಬೇಡ, ಹಿಂದಕ್ಕೆ ಬರ್ಬೇಕು ಅಂತ ಆ ತರ ನಮಗೆ ಅದರಿಂದ ತುಂಬಾ ಅಂದ್ರೆ ತುಂಬಾ ಅನುಕೂಲ ಮಾಡಿಕೊಡ್ತಾ ಇದೆ ಅದು.
ಹ್ಞೂ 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 ಹ್ಞೂ
ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬಾರ್ದು ಅನ್ನೋದನ್ನು ಅದು ಎಲ್ಲ ತಿಳಿಸ್ತದೆ ನಮಗೆ.
ಸೂಚನೆ ಕೊಡುತ್ತಾ?
ಸೂಚನೆ ಕೊಡುತ್ತೆ ಸರ್ ಅದು.
ಯಾವ ಥರ ಈ ಸೂಚನೆ ಸಿಗುತ್ತೆ?
ನಮಗೆ ಅದು ಮನ್ಸು ಬರಲ್ಲ ಸರ್. ಒಂದ್ ಯಾವ್ದೋ ಒಂದು ಅಲ್ಲಿ ನೀವು ಸ್ವಲ್ಪ ನೆಗೆಟಿವ್ ಇದೆ ಅಲ್ಲಿ ಅಂತಂದ್ರೆ ಅಲ್ಲಿ ಹೋಗಕ್ ಮನ್ಸು ಬರಲ್ಲ,
ಹ್ಞೂ ಹ್ಞೂ
ಅದು ಹಿಂದಕ್ಕೆ ಎಳೆದು ಬಿಡ್ತೈತೆ.
ಅವಾಯ್ಡ್ ಮಾಡ್ತೀರಾ ನೀವೇ?
ಅವಾಯ್ಡ್ ಮಾಡುತ್ತೆ ಸರ್ ಅದು. ಆಮೇಲೆ ನಾವು ಸಾಧನೆ ಮಾಡಕ್ಕೆ ತುಂಬಾ ಅನುಕೂಲ ಆಗಿದೆ.
ಹ್ಞೂ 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 ಏನು ಸಾಧನೆ ಮಾಡ್ತಾ ಇದ್ದೀರಾ ಸರ್?
ನಾವು ದೇವಿ ಜಪ ಮಾಡ್ತೀವಿ ಸರ್ ನಾವು,
ಓಕೆ ಓಕೆ.
ಚಾಮುಂಡಿ ಜಪನ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ನಮಗೆ ಬಹಳ ಅನುಕೂಲ ಆಗ್ತಾ ಇದೆ.
Super super. So
ತುಂಬಾ ಗುರುಗಳ ಆಶೀರ್ವಾದದಿಂದ ನಮಗೆ ಬಹಳ ಅಂದ್ರೆ ಬಹಳ 100ಕ್ಕೆ 100% ನಮಗೆ ತುಂಬಾ ಸಮಸ್ಯೆಗಳು ಕ್ಲಿಯರ್ ಆಗಿದ್ದಾವೆ.
ತುಂಬ ಒಳ್ಳೆಯದಾಯಿತು ನಿಮ್ಮ ಮಾತುಗಳು. ಸುಮಾರು ಜನಕ್ಕೆ ಇದು ಒಂದು rasamani ಬಗ್ಗೆ ಒಂದಷ್ಟು ಅದರಲ್ಲಿ ಏನೋ ಒಂದು ಶಕ್ತಿ ಇದೆ ಅನ್ನೋದನ್ನು ನೀವು ನಿಮ್ಮ ಅನುಭವದಲ್ಲಿ ಬಂದಿದೆ, ಅದನ್ನು ತಿಳಿಸಿದ್ದೀರಾ.
100% ಇದೆ ಸರ್.
ಸೊ ಅದರ ಬಗ್ಗೆ ಆಸಕ್ತಿ ಇರೋರು ಇದನ್ನು ಬಳಸ್ಕೊತಾರೆ.
ಹಾ ಸರ್, ಬಳಸ್ಕೋಬೋದು ಸರ್, ತುಂಬಾ ಅನುಕೂಲ ಆಗುತ್ತೆ.
ಓಕೆ, ನಮಸ್ಕಾರ sir.
Okay sir, thank you.
So ಇದು ತುಂಬಾ ರಸಮಣಿದು ವಿಚಾರದಲ್ಲಿ ಬೆನಿಫಿಟ್ ಪಡ್ಕೊತಾವ್ರೆ ಎಲ್ಲರೂ.
ಹೌದು,
ಸೊ
ಅದು ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಯಾರೂ ಗೊತ್ತಾಣಲ್ಲ. ಮತ್ತು ಇನ್ನೊಂದು ಆನ್ಲೈನಲ್ಲಿ ಸಿಗ್ತವೆ, ನಾನು ಹೇಳೋ ರೇಟಿಗೆ ಅವರು ಖರ್ಚು ಮಾಡಲ್ಲ ಅಂತ.
ಹಾಂ
ಆದರೆ ಅದಕ್ಕಾಗುವಂಥ ಮೆಟೀರಿಯಲ್ಲು ಖರ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕೆ ಕೈಲಿ ಅರಿಯೋದ್ರಿಂದ ಅದು ಕಟ್ಟಬೇಕಂದ್ರೆ ಕಷ್ಟ ಇದೆ.
ಹ್ಞೂ
1008 ಮೂಲಕ್ಕೆ ರಸ ಹೊಂಚ್ಬೇಕಂದ್ರೆ ಅದು ಕಷ್ಟ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಬೇಕು ಅದು ಇನ್ಕ್ಲೂಡ್ ಮಾಡ್ಬೇಕು ನಾವಲ್ಲಿ.
Okay okay.
ಅವ್ರು ಕೇಳಿದ್ದು ನನಗೆ ಈ ಥರ ನಮ್ಮ ಅಪ್ಪ ಮಾಡಿದ್ದಾರೆ ಡೈರಿ, ನಾನು ಇಲ್ಲಿ ಮನೇಲಿ ಕೂತ್ಕೊಂಡಿದ್ದೀನಿ,
ಹ್ಞೂ ಹ್ಞೂ
ಏನೂ ಮಾಡೋಕ್ಕಾಗ್ತಾಯಿಲ್ಲ, ತಲೆನೇ ಓಡ್ತಾ ಇಲ್ಲ, ಅಲ್ಲಿ ಇಲ್ಲಿ ಹೋಗೋದು, ಡ್ರಿಂಕ್ಸ್ ಮಾಡೋದು, ಅಲ್ಲಿ ಇಲ್ಲಿ ಹುಡುಗರ ಜೊತೆ ಸುತ್ತೋದು ಇದೆ.
ಹ್ಞೂ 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 ಹ್ಞೂ
ಅದು ಮಾಡಿ ಮಾಡಿ ನೆಗೆಟಿವ್ಗಳು ತುಂಬ್ಕೊಂಡಿರ್ತದೆ ಬಾಡಿಗೆ.
ಹ್ಞೂ
ನೆಗೆಟಿವ್ ಬಾಡಿಯಿಂದ ಆಚೆ ಹೋಗಬೇಕು, positive ಅನಿಸ್ಬೇಕು, ಫ್ರೆಶ್ನೆಸ್ ಅನಿಸ್ಬೇಕು.
ಹೌದು.
ಅವ್ರು ಬೆಳಗ್ಗೆದ್ರೆ ತಲೆ ಓಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಥರ ಕೇಳ್ಕೊಂಡಾಗ ಅದೇ ಥರ ನಾನು ಮಾಡ್ಕೊಟ್ಟಿದ್ದೀನಿ.
ಸೊ ಅವ್ರು ಅದು ಹಾಕ್ಕೊಂಡ್ಮೇಲೆ 2 ತಿಂಗಳೇನೋ ಆಯಿತು ಅಂತ ಹೇಳಿದ್ರು. 2 ತಿಂಗಳಲ್ಲಿ ತುಂಬ ಚೇಂಜಸ್ಸು ಕಾಣಿಸ್ತಾ ಇದೆ.
ತುಂಬ ಚೆನ್ನಾಗಿ ಓಡಾಡ್ತಾರೆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ.
ಹ್ಞೂ
ನಾನು ಮಂತ್ರ ಇದು ಪೂಜೆ, ಅವ್ರ ಮನೇಲಿ ಒಂದು ಸ್ವಲ್ಪ ಪೂಜೆ ಪದ್ಧತಿ ಇದೆ, ಅದೊಂದು ಕ್ಯಾಸ್ಟ್ ಇದೆ ಅವರು ಆ ಥರ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಇವ್ರು ನೋಡಿದರೆ ಬೇರೆ ಥರನೇ, ಅವ್ರ ಮನೆಗೂ ಇವ್ರಿಗೂ ಸಂಬಂಧನೇ ಇರಲ್ಲ.
ಹ್ಞೂ ಹ್ಞೂ
ಆ ಥರ ಮಾಡೋದ್ರಿಂದ ಇವರು ನಮ್ಮ ವೀಡಿಯೋಗಳು ನೋಡಿ ಯಾರೋ ಒಬ್ರು ಕಳಿಸಿರೋದು ಹಿಂಗೆ ಶೇರ್ ಮಾಡಿರೋದು,
ಹ್ಞೂ ಹ್ಞೂ ಹ್ಞೂ
ನೋಡಿ ಕಾಲ್ ಮಾಡಿ ಈ ಥರ ಇದೆ ನಮ್ಮ ಪ್ರಾಬ್ಲಮ್ ಅಂತ ಹೇಳಿದಾಗ, ಈ ಥರ ಹೇಳಿದೆ ನಾನು, ಈ ಥರ ಮಾಡಿಕೊಡ್ತೀವಿ, ಹಾಕ್ಕೊಡಿ ಚೆನ್ನಾಗಿ ಅನಿಸುತ್ತೆ, ನಿಮಗೇನು ಮಾಡೋಕ್ಕಲ್ಲ ಅಂದರೆ, ಅವ್ರು ಹಾಕೊಂಡಿದ್ದ ತಕ್ಷಣ ದಿವಸನೇ ಅದು ಏನು ಅವ್ರ ಕೈಗೆ ಹೋಗುತ್ತಲ್ಲ, ಆವಾಗಲೇ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರಭಾವಳಿ, ಒಂದು ಪ್ರಭಾವಳಿ ಸೃಷ್ಟಿಯಾಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಪ್ರಭಾವಳಿ ಸೃಷ್ಟಿಯಾದಾಗ ಅವ್ರು ಏನೇನು ಅಂದ್ಕೊತಾರೆ ಮಾಡುತ್ತಾ ಹೋಗ್ಬೋದು. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ನಾನು ನೆಗೆಟಿವ್ ರಜಕ್ಕೆ ಹೋಗೋಕ್ಕಾಗಲ್ಲ, ಅಡ್ಡ ಆಗುತ್ತೆ ಅಂದರೆ ಅಲ್ಲಿ ಅವ್ರಿಗೇನು ಕೆಲಸ ಆಗಬೇಕು ಅದನ್ನು ಅಲ್ಲಿ ಪ್ರಚೋದನೆ ಮಾಡುತ್ತೆ, ಹೋಗೋಣ ಅಂತ ಇಷ್ಟ ಆಗುತ್ತೆ.
ಹ್ಞೂ ಹಾಂ, ಅಡ್ಡ ಅವಾಯ್ಡ್ ಮಾಡ್ತೀನಿ ಅಂತ. ಹ್ಞೂ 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 ಹ್ಞೂ
ಅಲ್ಲಿ ನಿಮ್ಮ ಕೆಲಸ ಆಗಲ್ವಾ, ಅಲ್ಲಿಗೆ ಹೋಗೋಕೆ ಇದು ಬಿಡಲ್ಲ, ಮನಸ್ಸು ಬಿಡಲ್ಲ, ಬೇರೆ ಕಡೆಗೆ ಡೈವರ್ಟ್ ಆಗುತ್ತೆ, ಅವಾಯ್ಡ್ ಮಾಡಿಸುತ್ತೆ.
ಸೊ ಅವಾಯ್ಡ್ ಮಾಡೋದು ಸುತ್ತ.
ಆವಾಗ ಇವರು ಅರ್ಥ ಮಾಡಿಕೊಂಡು ಮನೇಲಿದ್ದರೆ ಇವ್ರದ್ದು ಕೆಲಸ ದುಡ್ಡು ಏನು ಬಂಡವಾಳ ಹಾಕ್ತಾರೆ ಅದು ವೇಸ್ಟ್ ಆಗಲ್ಲ.
ಹ್ಞೂ
ಕೆಲಸ ಆಗೋ ಟೈಮಲ್ಲಿ ಇವ್ರಿಗಿನ್ನ ಮುಂಚೆಲೇ ಮನಸ್ಸು ಆಗ್ತಾ ಇರ್ತದೆ, ನಡಿ ಹೋಗೋಣ ಮಾಡೋಣ ಏನೋ ಒಂದು ಆಗುತ್ತೆ ಅನ್ನೋದು ಪ್ರಚೋದನೆ ಬರುತ್ತೆ ಮನಸ್ಸಿಗೆ.
ಹ್ಞೂ ಹ್ಞೂ Super super.
ಈ rasamani ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಮಂತ್ರ ಜಪನೂ ಇರುತ್ತೆ, ಅವ್ರು ಇಷ್ಟ ಆದರೆ ಮಾಡ್ಬೋದು, ಇಲ್ಲ ನಾನು ಏನು ಮಾಡಲ್ಲ ನಾರ್ಮಲಾಗಿರ್ತೀನಿ ಅದೇ ಥರನೂ ರೆಡಿ ಮಾಡ್ಕೊಡ್ಬೋದು.
ಹ್ಞೂ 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 ಬಟ್ ಅವ್ರಿಗೇನು ರಿಕ್ವೈರ್ಮೆಂಟ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಮಾಡಿಕೊಡ್ಬೇಕು.
ಅದ್ರ ತಕ್ಕಂಗೆ ಮಾಡ್ಕೊಡ್ಬೇಕು ನಾವು.
ಒಂದೇ ಥರ ಎಲ್ಲ ಅವ್ರದ್ದು ಏನೈತೆ ಅದಕ್ಕೆ ಸೆಟ್ ಆಗಬೇಕು ಜೀವನಕ್ಕೆ.
ಹಾಂ, ಅವರು ರಾಶಿ ಅನುಗುಣವಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇವಾಗ ಹೇಳಿದ್ರಲ್ಲ ಲಾಸ್ಟ್ ಟೈಮಲ್ಲೂ ಎಪಿಸೋಡಲ್ಲೂ ಹೇಳಿದ್ರು, ಅವರು ಪೂಜಾರಿ, ಅವ್ರಿಗೆ ಯಾವ ಥರ ಬೇಕು ಆ ಥರ ಮಾಡಿಕೊಟ್ಟಿರೋದು, ಇವ್ರಿಗೆ ಯಾವ ಥರ ಬೇಕು ನಾರ್ಮಲ್ ಮನುಷ್ಯಂಗೆ ಈ ಥರ ಮಾಡಿಕೊಡ್ಬೇಕು, ಆವಾಗಲೇ ರಿಸಲ್ಟು ಬರೋದು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಅವ್ರಿಗೂ ನಾವು ಮಾಡಿಸಿರೋ ತಕ್ಕನಾಗೆ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಆಗಬೇಕು, ಲೈಫಲ್ಲಿ ಅವರು ಚೆನ್ನಾಗಿರ್ಬೇಕಲ್ವ, ಆ ಥರ ಮಾಡಿಕೊಟ್ಟಿರೋದು ನಾವು.
ಹ್ಞೂ ಹ್ಞೂ Super super. So ವೀಕ್ಷಕರೇ, ಈ rasamani ಸಾಮಾನ್ಯವಾಗಿ rasamani ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಒಂದಷ್ಟು ಬೇಸಿಕ್ ನಾಲೆಡ್ಜ್ ಎಲ್ಲರಿಗೂ ಐತೆ. ಬಟ್ ಯಾರು ಬೇಕೋ ಹಾಕ್ಕೋಬೋದು. ಬಟ್ ಅಲ್ಲಿ ಏನು ಉದ್ದೇಶಕ್ಕೋಸ್ಕರ ನಾವು ಹಾಕ್ಕೊತೀವಿ ಅನ್ನೋದು ಒಂದು ಸಂಕಲ್ಪ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ತಯಾರು ಮಾಡಿದ್ರೆ, ಸೊ ಆ ಉದ್ದೇಶಕ್ಕೆ ನಾವು ಬಳಸ್ಕೊಂಡಾಗ ಅದು sucsess ಆಗುತ್ತೆ, ನಮ್ಮ ಲೈಫ್ಗೆ ಅದು ಸಪೋರ್ಟ್ ಆಗುತ್ತೆ. ಸುಮ್ಮನೆ ಹಾಕೊಳ್ಳೋದು ಬೆನಿಫಿಟ್ ಐತೆ, ಬಟ್ ಕೆಲವೊಂದು ಕಂಡೀಷನ್ಸ್ ಇಟ್ಟು ಇದಕ್ಕೋಸ್ಕರ ಬಳಸ್ತಾ ಇದ್ದೀನಿ ಅಂದಾಗ ಅದು ಕೆಲಸಗಳಾಗಿ ಬರ್ತವೆ. ಸೊ ಇವುಗಳನ್ನ ಬಳಸ್ಕೊಳ್ಬೇಕು. ಯಾಕಂದರೆ ಈ ಥರದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಿಬ್ಬರಲ್ಲಿ ಮಾತಾಡೋರೆ ಅವ್ರಿಗೆ ಬೆನಿಫಿಟ್ ಆಗೈತೆ, ಇವು ಸಪೋರ್ಟ್ ಆಗುತ್ತೆ rasamani. ಸೊ ಇವುಗಳ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಯಾರಿಗಿದ್ರ ಬಗ್ಗೆ ಆಸಕ್ತಿ ಇದೆ ಅವರು ಫೋನ್ ಮಾಡಿದ್ರೆ naveen ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.